ಈ ಭಾರತ ದೇಶದ ಗೃಹ ಮಂತ್ರಿ ಆದಂತ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವಹೇಳನಕಾರಿ ಮಾತಾಡುವುದನ್ನು ಖಂಡಿಸಿ ಭೀಮಾ ಆರ್ಮಿ ಸಂಘಟನೆಯಿಂದ ಮತ್ತು ವಿವಿಧ ದಲಿತ ಸಂಘಟನೆಗಳ ವತಿಯಿಂದ ಈ ಪ್ರತಿಭಟನೆ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದು, ಬಂಧುಗಳೇ, ಈ ದೇಶದಲ್ಲಿ ಮಹಾನ್ ಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇರ್ದಿದ್ರೆ ಏನಾಗ್ತಿತ್ತು ಅಂತ ತಾವು ಆತ್ಮಾವಲೋಕನ ಮಾಡ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದಲಿತರಿಗಷ್ಟೇ ಮೀಸಲಾತಿಯನ್ನು ಕೊಡ್ಲಿಲ್ಲ. ಯಾಕೆ ಪದೇ ಪದೇ ನಮ್ಮನ್ನು ಸ್ವತಂತ್ರ ಪೂರ್ವ ಸಿಕ್ಕು ಎಪ್ಪತ್ತೆಂಟು ವರ್ಷಗಳ ಗತಿಸಿದ್ರು ಇನ್ನೂ ನೀವು ಮನುಸ್ಮೃತಿಯಾಗಿನೇ ಇದ್ದೀರಿ. ಇನ್ನು ಮನುಷ್ಯರನ್ನು ಮನುಷ್ಯರನ್ನಾಗಿ ಕಾಣದೇ ಇರ್ತಕ್ಕಂಥವ್ರು ನೀವಾಗಿದ್ದೀರಿ. ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲಿವರೆಗೂ ನೀವು ನಮ್ಮನ್ನ ಮನುಷ್ಯರನ್ನಾಗಿ ಕಾಣೋದಿಲ್ವೋ ಅಲ್ಲಿವರೆಗೂ ನಾವು ಈ ಅಸ್ಪೃಶ್ಯತೆಯನ್ನು ಇನ್ನೂ ಜೀವಂತವಾಗಿ ಇದೆ. ಇದು ನೋವಿನ ಸಂಗತಿ. ಬಂಧುಗಳೇ, ಈ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ನಿನ್ನೆ ತಾನೇ ರಾಜ್ಯಸಭೆಯಲ್ಲಿ ಅವರು ಒಂದು ಹೇಳಿಕೆಯನ್ನು ಕೊಡ್ತಾರೆ, ಅಂಬೇಡ್ಕರ್ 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 ಅಂತ. ಅಂಬೇಡ್ಕರ್ ಅಂತಕ್ಕಂಥ ಶಬ್ದ ಅದು ಹೆಸರು ಅಲ್ಲ, ಅಂಬೇಡ್ಕರ್ ಅನ್ನೋದು ಶಬ್ದ ಅದು ಎಲ್ಲರ ಉಸಿರು ಅಂತಕ್ಕಂಥದ್ದನ್ನು ತಾವು ಸ್ಪಷ್ಟ ವಾಗಿ ತಿಳ್ಕೋಬೇಕಾಗ್ತದೆ. ಯಾಕಂದ್ರೆ ಅಂಬೇಡ್ಕರ್ ಅವರು ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು. ಅಂಬೇಡ್ಕರ್ ದಲಿತರಿಗಷ್ಟೇ ಮೀಸಲಾತಿ ಕೊಡ್ಲಿಲ್ಲ. ಈ ದೇಶದ ಪ್ರತಿಯೊಬ್ಬ ಪ್ರಜಾ ನಾಗರಿಕನಿಗೂ ನೀವು ಯಾವುದೇ ಹುದ್ದೆಯಲ್ಲಿ ಕೂತಿದ್ರು ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಭಿಕ್ಷೆ ಅಂತಕ್ಕಂಥದ್ದು ನೀವು ಇಲ್ಲಿ ನೆನ್ಪಿಸ್ಬೇಕು. ಯಾಕಂದ್ರೆ ಪದೇ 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 ದಲಿತರನ್ನೇ ಟಾರ್ಗೆಟ್ ಮಾಡ್ತೀರಿ ನೀವು. ಆ ಈ ದೇಶದಲ್ಲಿ ದಲಿತರಿಗಾಗಿ ನಾವು ದಲಿತರ ಪರವಾಗಿ ಎಲ್ಲ ಅದೀವಿ ಅಂತ ಹೇಳಿ ಓಟ್ ಹಾಕ್ಸ್ಕೊಂಡು ಮತ್ತೆ ನಿಮ್ಮ ಸಂವಿಧಾನದ ವಿರೋಧ ಚಟುವಟಿಕೆ ಕೆಲಸ ನೀವು ಮಾಡ್ತಾ ಇದ್ದೀರಿ. ಇದು ಮುಂದೊಂದು ದಿನ ನಾನು ನಮ್ಮ ಜನಗಳಿಗೆ ಕರೆ ಕೊಡ್ತಾ ಇದ್ದೇನೆ. ಯಾವಾಗ ಈ ಘಟನೆಗಳು ನಡೀತವೆ, ನಾವು ಸುಮ್ಮನೆ ಕುಳ್ಳದೆ ನಾವೆಲ್ಲರೂ ಎಚ್ಚೆತ್ಕೊಂಡು ಇಂಥವು ಪ್ರತಿಭಟಿಸಬೇಕು, ಇದನ್ನ ಎಚ್ಚರಿಕೆಗೊಳಿಸ್ಬೇಕು ಸರ್ಕಾರಕ್ಕೆ. ಅಂದಾಗ ಮಾತ್ರ ಇದು ಕೊನೆಗಾಣುತ್ತೆ. ಇದು ಈ ಕೇಂದ್ರ ಗೃಹ ಮಂತ್ರಿ ಆಗಿರ್ತಕ್ಕಂಥ ಅಮಿತ್ ಶಾ ಅವರನ್ನು ಕೂಡಲೇ ಈ ದೇಶದ ಜನಕ್ಕೆ ತಾವು ಕ್ಷಮೆ ಯಾಚಿಸಬೇಕು. ನಮ್ಮ ಹಕ್ಕೊತ್ತಾಯ ಒಂದನೇದ್ದು. ಎರಡನೇದ್ದು, ಇವರು ಈ ದೇಶದಲ್ಲಿ ಅವ್ರನ್ನ ತಮ್ಮ ಸಚಿವ ಸಂಪುಟದಿಂದ ಕೈ ಬಿಡಬೇಕು ಮತ್ತು ಅವ್ರನ್ನ ಕೂಡಲೇ ರಾಜೀನಾಮೆ ಕೊಡಿಸ್ಕೋಬೇಕು. ಇದು ಈಗ ತಕ್ಷಣವೇ ತಾವು ಮಾಡದಿದ್ದರೆ ನಾವು ಇಳಕಲ್ ನಗರದಲ್ಲಿ ಮತ್ತೊಮ್ಮೆ ಉಗ್ರ ಹೋರಾಟವನ್ನು ನಾವು ತಾಳ್ತೇವೆ ಅಂತಕ್ಕಂಥದ್ದನ್ನು ಇಲ್ಲಿ ಘಂಟಾಘೋಷವಾಗಿ ನಾನು ಇಲ್ಲಿ ಹೇಳಕ್ಕೆ ಬಯಸುತ್ತೇನೆ. ಬಂಧುಗಳೇ, ಅದೇ ರೀತಿಯಾಗಿ ಈ ವೇದಿಕೆಯ ಮುಖಾಂತರ ಎರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಈ ಭೀಮ ಆರ್ಮಿ ಸಂಘಟನೆಗಳಿಗೂ ಮತ್ತು ದಲಿತ ಬಂಧುಗಳಿಗೆ ನನ್ನ ಜೈ ಭೀಮ್ ವಂದನೆಗಳನ್ನು ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.